ಎಲ್ರಿಗೂ ನಮಸ್ಕಾರ. ಇವತ್ತು ಬ್ರಾಹ್ಮಣ ಮತ್ತು ಹುಲಿಯ ಪುಟ್ಟ ಕಥೆಯನ್ನು ನೋಡೋಣ. ಒಮ್ಮೆ ಒಬ್ಬ ಬ್ರಾಹ್ಮಣನು ಕಾಡಿನ ಮಾರ್ಗವಾಗಿ ನಗರದ ಕಡೆ ಹೊರಟಿದ್ದನು. ದಾರಿಯಲ್ಲಿ ಯಾರೋ ಬೇಟೆಗಾರರು ಕಾಡು ಪ್ರಾಣಿಗಳನ್ನು ಹಿಡಿಯಲು ನಿಲ್ಲಿಸಿದ್ದ ಪಂಜರದಲ್ಲಿ ಸಿಕ್ಕಿಕೊಂಡಿದ್ದ ಹುಲಿಯನ್ನು ನೋಡಿದನು. ಬ್ರಾಹ್ಮಣನನ್ನು ಕಂಡ ಹುಲಿಯು ತನ್ನನ್ನು ಪಂಜರದಿಂದ ಬಿಡಿಸುವಂತೆ ಪ್ರಾರ್ಥಿಸಿತು. ಹುಲಿಯ ದುಃಖವನ್ನು ಕಂಡು ಮರುಗಿದ ಬ್ರಾಹ್ಮಣನು ಕನಿಕರದಿಂದ ಹುಲಿಯಿದ್ದ ಪಂಜರದ ಬಾಗಿಲನ್ನು ತೆರೆದನು. ಎರಡು ಮೂರು ದಿನಗಳಿಂದ ಹಸಿವಿನಿಂದ ಕಂಗೆಟ್ಟಿದ್ದ ಹುಲಿಯು ತನ್ನನ್ನು ಬಿಡಿಸಿದ ಬ್ರಾಹ್ಮಣನನ್ನು ತಿನ್ನಲು ಬಯಸಿ ಅವನ ಮೇಲೆ ದಾಳಿ ಮಾಡಿತು. ಹುಲಿಯ ಮೇಲೆ ಕನಿಕರ ತೋರಿದ್ದರಿಂದ ತನ್ನ ಪ್ರಾಣಕ್ಕೆ ಅಪಾಯ ತಂದುಕೊಂಡ ಬ್ರಾಹ್ಮಣನು ಆರ್ತನಾದ ಮಾಡತೊಡಗಿದನು. ಬ್ರಾಹ್ಮಣನ ದುಃಖವನ್ನು ಕಂಡು ಅಲ್ಲಿಗೆ ಬಂದ ನರಿಯು ನಡೆದ ಘಟನೆಯನ್ನು ತಿಳಿದು ಬ್ರಾಹ್ಮಣನಿಗೆ ಸಹಾಯ ಮಾಡಬೇಕೆಂದುಕೊಂಡು ಉಪಾಯವೊಂದನ್ನು ಮಾಡಿತು. ಅದರಂತೆ ನರಿಯು ಘಟನೆಯನ್ನು ಮತ್ತೆ ಮೊದಲಿನಂತೆ ನೋಡಲು ಬಯಸಿತು. ಹುಲಿ ಹೋಗಿ ಪಂಜರದಲ್ಲಿ ನಿಂತಿತು. ಬ್ರಾಹ್ಮಣನು ಪಂಜರದ ಬಾಗಿಲನ್ನು ಮುಂಚಿನಂತೆ ಮುಚ್ಚಿ ಬೀಗ ಹಾಕಿದನು. ಬಳಿಕ ಹುಲಿ ತನ್ನನ್ನು ಬಿಡುಗಡೆಗೊಳಿಸುವಂತೆ ಪ್ರಾರ್ಥಿಸಿತು. ಆದರೆ ನರಿಯ ಸಲಹೆಯಂತೆ ಬ್ರಾಹ್ಮಣನು ಹುಲಿಯನ್ನು ಬಿಡುಗಡೆಗೊಳಿಸದೆ ಅಲ್ಲಿಂದ ಹೊರಟು ಹೋದನು. ಈ ಕಥೆಯ ಸಾರಾಂಶ ಉಪಕಾರ ಮಾಡಿದವರಿಗೆ ಅಪಕಾರ ಮಾಡಬಾರದು ಎಂಬುದಾಗಿದೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.